ಹೌದು, ಗ್ರೀನ್ ಹೀರೋ ಆಫ್ ಇಂಡಿಯಾ ಅಂತ ಇಂಡಿಯಾದಲ್ಲಿ ನಾನು ಮಿಯಾವಾಕಿ ಮೆಥಡ್, ಅಕಿರಾ ಮಿಯಾವಾಕಿ ಮೆಥಡ್ನಲ್ಲಿ ಕಾಡನ್ನು ಬೆಳೆಸ್ತಾ ಇದ್ದೇನೆ. ಸಾಧಾರಣ 12 ರಾಜ್ಯಗಳಲ್ಲಿ 115 ಕಾಡನ್ನು ಬೆಳೆಸಿ ಆಯಿತು. 25 ಲಕ್ಷಕ್ಕಿಂತ ಅಧಿಕ ಗಿಡಗಳನ್ನು ನೆಟ್ಟಾಯಿತು. ಆದರೆ ನಾನು ಕಾಡು ಬೆಳೆಸುವಂಥ ರೀತಿ ಅಂತ ಹೇಳಿದರೆ ನಾನು ಪೂರ್ಣ ರೀತಿಯಲ್ಲಿ ಅಕಿರಾ ಮಿಯಾವಾಕಿ ಜಪಾನೀಸ್ ಮೆಥಡಾಲಜಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನನ್ನದೇ ಆದಂಥ ಭಾರತದ ಜಿಯೋಲಾಜಿಕಲ್ ಕಂಡೀಷನನ್ನು ನೋಡಿಕೊಂಡು ನಾನು ಕೆಲವು ಬದಲಾವಣೆಗಳನ್ನು ಅದರಲ್ಲಿ ಮಾಡಿದ್ದೇನೆ. ನಾನು ಸಮುದ್ರ ತೀರದಲ್ಲಿ ಹೊಯ್ಗೆಯಲ್ಲಿ ಗಿಡವನ್ನು ನೆಟ್ಟಿದ್ದೇನೆ ಭಾರತದಲ್ಲಿ. ಅದು ನಾನು ನಾರ್ಗೋಲ್ ಎಂಬ ಪ್ರದೇಶದಲ್ಲಿ ಮಾಡಿದ್ದೇನೆ. ಸಾಧಾರಣ 1,70,000 ಗಿಡ ನೆಟ್ಟು ಸಕ್ಸಸ್ಫುಲ್ ಫಾರೆಸ್ಟ್ ಆಗಿದೆ. ಆಮೇಲೆ ಕಚ್ಚಿನಲ್ಲಿ ಅದೇ ಥರ ಒಣ ಪ್ರದೇಶ ಆದಂಥ ರೇಗಿಸ್ತಾನ ಅಂತ ಹೇಳ್ತೇವೆ ನಾವು, ಅಲ್ಲಿ ಸಾಧಾರಣ 4,60,000 ಗಿಡ ನೆಟ್ಟು ದೊಡ್ಡ ಅರಣ್ಯವನ್ನು ಅಲ್ಲಿ ಸೃಷ್ಟಿ ಮಾಡಿದ್ದೇನೆ. ಹಾಗಾಗಿ ಅವರಿಗೆ ಅದು ತಿಳಿದು ಅಲ್ಲಿ ಈಗ ದುಬೈಯಲ್ಲಿ ಒಂದೆರಡು ಕಂಟ್ರಿಯವರು ಬಂದು ಕಾಡು ಮಾಡಿದ್ದಾರೆ. ಈಗ ಆ್ಯಕ್ಚುಲಿ ಗ್ರೀನ್ ಇದು ಕಾನ್ಫರೆನ್ಸ್ ಇದೆ ಇನ್ನು ಡೆಲ್ಲಿ, ಇದು ದುಬೈಯಲ್ಲಿ ನಡೀಲಿಕ್ಕಿದೆ, ನವೆಂಬರ್ ಡಿಸೆಂಬರಲ್ಲಿ ಏನೋ ಇದೆ. ಅದಕ್ಕೆ ಮೊದಲು ಅವರಿಗೆ ಅದು ವರ್ಲ್ಡ್ ವೈಡ್ ಇದು, ಅದಕ್ಕೆ ಮೊದಲು ಅವರಿಗೆ ಏನಾದರೂ ಒಂದು ಗ್ರೀನ್ ಇದ್ದದ್ದು ಸರಿಯಾದ ಡೆವಲಪ್ಮೆಂಟ್ ಮಾಡಿ ಅಲ್ಲಿ ಬೇಕು. ಅದರಿಂದ ಅದಕ್ಕೋಸ್ಕರ ಒಂದು ಎರಡು ಕಂಟ್ರಿಯಿಂದ ಅವರು ಕರೆಸಿ ಮಾಡಿಸಿದ್ದಾರೆ. ಆದರೆ ಅದು ಸಕ್ಸಸ್ ಆಗಲಿಲ್ಲ. 25ರಿಂದ 30ರ ಒಳಗೆ ಈ ಮಾರ್ಚಿನಲ್ಲಿ ನನ್ನನ್ನು ಇನ್ವೈಟ್ ಮಾಡ್ತಾ ಇದ್ದಾರೆ ಅಲ್ಲಿಗೆ. ಆವಾಗ ಅಲ್ಲಿ ಹೋಗಿ ಸರ್ವೆ ಎಲ್ಲ ಮಾಡಿ ಸಾಧಾರಣ 1,100 ಹೆಕ್ಟೇರ್ ಜಮೀನನ್ನು ಅವರು ಕಾಡು ಮಾಡೋದಕ್ಕೋಸ್ಕರ ನಮಗೆ ಕೊಡ್ತಾರೆ ಅಂತ ಮಾಹಿತಿ ಸಿಕ್ಕಿದೆ. ಅದರಲ್ಲಿ ಈಗ ಸ್ಟಾರ್ಟಿಂಗ್ನಲ್ಲಿ ಪೈಲಟ್ ಪ್ರಾಜೆಕ್ಟ್ ಆಗಿ 100 ಹೆಕ್ಟೇರಿನಿಂದ 500 ಹೆಕ್ಟೇರ್ನವರೆಗೆ, ಅಂದರೆ ಸಾಧಾರಣ 250 ಎಕರೆಯಿಂದ ಹಿಡಿದು 750, 700, 800 ಎಕರೆಯಷ್ಟು ಜಾಗೆಯನ್ನು ಪೈಲಟ್ ಪ್ರಾಜೆಕ್ಟ್ ಆಗಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಇನ್ನು ಹೋಗಿ ಮೀಟ್ ಆದ ಮೇಲೆ, ಮೀಟಿಂಗ್ ಆದ ಮೇಲೆ ಇದೆಲ್ಲ ಆಗ್ತದೆ. ಈಗ ಜಸ್ಟ್ ನಮ್ಮದು ಕಾಲ್ ಕಮ್ಯುನಿಕೇಶನ್ ಆಗಿದೆ, ಅಂದ್ರೆ ಫಸ್ಟ್ ಕಾಲ್ ಕಮ್ಯುನಿಕೇಶನ್. ಇನ್ನು ಅವರೆಲ್ಲ ಡೀಟೇಲ್ಸ್ ಎಲ್ಲ, ಪಾಸ್ಪೋರ್ಟ್ ಡೀಟೇಲ್ ಎಲ್ಲ ತಗೊಂಡಿದ್ದಾರೆ. ಅವರು ಇನ್ನು 25ರಿಂದ 30ರೊಳಗೆ ಇನ್ವೈಟ್ ಮಾಡ್ತಾರೆ.
ಯಾಕೆ ಕಾಡು ಬೆಳಿಲಿಕ್ಕೆ ಬರ್ತಾರೆ?
ಯಾಕೆಂತ ಹೇಳಿದ್ರೆ ರೇಗಿಸ್ತಾನ ನೋಡಿ, ಅಲ್ಲಿ ರೇಗಿಸ್ತಾನ ಅಂತ ಹೇಳಿದ ಮೇಲೆ ಈಗ ದುಬೈಯಲ್ಲಿ ಜಾಸ್ತಿ ವೆರೈಟಿಗಳಾಗಿರುವಂಥ ಕಾಡು ಇರುವಂಥದ್ದಿಲ್ಲ, ಅಲ್ಲಿ ಹೊಯ್ಗೆ ಇರಲ್ಲ. ಆ ಹೊಯ್ಗೆಯಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಕೋನೋಕಾರ್ಪಸ್ ಅಂತ ಹೇಳುವಂಥ ಒಂದು ವೆರೈಟಿಯನ್ನು ಮಿಡಲ್ ಈಸ್ಟ್ ತುಂಬಾ ಜಾಸ್ತಿ ಬೆಳೆಸಿತ್ತು. ಕೋನೋಕಾರ್ಪಸ್ನಿಂದ ತುಂಬಾ ರೋಗಗಳು ಬರ್ತಾ ಇದೆ, ಪ್ರಕೃತಿಗೆ ಒಳ್ಳೇದಲ್ಲ ಅಂತೇಳಿ ಅವರು ಅದನ್ನ ಬಂದ್ ಮಾಡಿದ್ದಾರೆ, ಕಂಪ್ಲೀಟ್ ಕಟ್ಟು ಮಾಡಿದ್ದಾರೆ. ಈ ಅನ್ಯ ಎಲ್ಲ ದೇಶಗಳು ಕಟ್ಟು ಮಾಡಿದ್ದಾರೆ. ಇಂಡಿಯಾದಲ್ಲಿ ಅದು ಕಂಟಿನ್ಯೂಸ್ಲಿ ಚಾಲು ಇತ್ತು. ಅದರ ಮೇಲೆ ತುಂಬಾ ಆರ್ಟಿಕಲ್ ನಾವು ಮಾಡಿದ ಮೇಲೆ ಇತ್ತೀಚೆಗೆ ಇಂಡಿಯಾ ಗೌರ್ಮೆಂಟ್ ಅದರ ಮೇಲೆ GR announce ಮಾಡಿದ್ದಾರೆ, ಇನ್ನದು ಯಾರು ನಡಬಾರದು ಅಂತ ಹೇಳಿ. ಅಹಮದಾಬಾದ್ನಲ್ಲಿ ತುಂಬಾ ನಟ್ಟದ ಕಾರಣ ತುಂಬಾ ಉಪದ್ರಗಳಾಗ್ತಾ ಉಂಟು ಅದರಿಂದ. ಹಾಗಾಗಿ ಅಲ್ಲಿಗೆ ಇನ್ನು ಗ್ರೀನಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ರೆ, ಅರಬ್ ಕಂಟ್ರಿಯಲ್ಲಿ ಫಾರೆಸ್ಟ್ ಅಂತ ಹೇಳಿದ್ರೆ ನಿಜವಾಗಿ ಎಲ್ಲರಿಗೊಂದು ಆಶ್ಚರ್ಯ, ಯಾಕಂದ್ರೆ ರೇಗಿಸ್ತಾನ ಅದು ಅವರಿಗೆ ನಿಜವಾಗಿ ಒಂದು ಚಾಲೆಂಜಿಂಗ್, ಅವರಿಗೂ ನನಗೂ ಒಂದು ಚಾಲೆಂಜಿಂಗ್ ವರ್ಕ್. ಯಾಕಂದ್ರೆ ನಾನು ಇಷ್ಟರವರೆಗೆ ಕಾಡು ಮಾಡಿದೆಲ್ಲ ಚಾಲೆಂಜಿಂಗ್ ಪ್ರದೇಶದಲ್ಲಿ ಮಾಡಿದ್ದೇನೆ. ಕಲ್ಲು ಬಂಡೆಗಲ್ಲನ್ನು ಒಡೆದು ಅದರಲ್ಲಿ ಕಾಡು ಮಾಡಿದ್ದೇನೆ, ಹೊಯ್ಗೆಯಲ್ಲಿ ಕಾಡು ಮಾಡಿದ್ದೇನೆ, ರೇಗಿಸ್ತಾನದಲ್ಲಿ ಹೋಗಿ ನಮ್ಮ ಕಚ್ಚ್ ಪ್ರದೇಶದಲ್ಲಿ ಕಾಡು ಮಾಡಿದ್ದೇನೆ. ಒಣ ಪ್ರದೇಶ, ಟೆಂಪರೇಚರ್ ಹೈ ಮತ್ತು ಲೋ ಇರುವಂಥ ಪ್ರದೇಶ. ಹಾಗಿರುವಾಗ ನನಗೆ ಅಲ್ಲಿ ದುಬೈಯಲ್ಲಿ ಕಾಡು ಮಾಡೋದು ತುಂಬ ಒಂದು ಕಷ್ಟ ಆಗ್ಲಿಕ್ಕಿಲ್ಲ ಅಂತ ಕಾಣ್ತದೆ. ನನಗೆ ಖಂಡಿತ ಧೈರ್ಯ ಇದೆ ನಾನು ಅಲ್ಲಿ ಕಾಡು ಮಾಡಬಹುದು ಅಂತ ಹೇಳುವಂಥದ್ದು.
ನಮ್ಮ ದೇಶದ.
ಇನ್ನು ಇಲ್ಲಿ.
ಹೌದು, ಭಾರತ ದೇಶಕ್ಕೊಂದು ಹೆಮ್ಮೆ. ನನಗೆ ಹೆಮ್ಮೆ ಅಂತ ಹೇಳೋದಿಲ್ಲ, ಸುಳ್ಯಕ್ಕಿಂತ ಮಾತ್ರ ಹೇಳೋದಿಲ್ಲ, ಭಾರತ ದೇಶಕ್ಕೊಂದು ಹೆಮ್ಮೆ. ಯಾಕೆಂತ ಹೇಳಿದ್ರೆ ಬೇರೆ ದೇಶದವರು ಬಂದು ಮಾಡಿ ಸಕ್ಸಸ್ ಆಗದಂತ ಪ್ರದೇಶದಲ್ಲಿ ಭಾರತದ ಒಬ್ಬ ಹೋಗಿ ಮಾಡಿಕೊಟ್ಟು ಸಕ್ಸಸ್ ಆಗುದಿದ್ರೆ ನಿಜವಾಗಿಯೂ ಅದು ನಮಗೆ ಹೆಮ್ಮೆ ವಿಷಯ. ಹೌದು, ನಾನು ಆರ್ಗ್ಯಾನಿಕ್ ಮೆನ್ಯೂರ್ ಅನ್ನ ಕೊಕೊಪೀಟ್, ವರ್ಮಿ ಕಂಪೋಸ್ಟ್ ಮತ್ತು ರೈಸ್ ಹಸ್ಕ್ ಅಂತ ಹೇಳ್ತೇವೆ ನಾವು. ಈ ಮೂರು ವಸ್ತುವನ್ನು ಮತ್ತು ಗೋಮೂತ್ರವನ್ನು ಉಪಯೋಗಿಸ್ತೇವೆ. ಗೋಶಾಲೆಗಳಿಂದ ಗೋಮೂತ್ರವನ್ನು ತಗೊಂಡು ಅದನ್ನು ನೀರಿಗೆ ಮಿಕ್ಸ್ ಮಾಡಿ ಅದನ್ನು ಉಪಯೋಗ ಮಾಡ್ತಾ ಇದ್ದೇನೆ. ಮತ್ತೆ ಮಣ್ಣಿನ ಗುಣವತ್ತತೆಯನ್ನು ನೋಡಿ ಅದನ್ನು ಮಣ್ಣಿಗೆ ಮಿಶ್ರಣ ಮಾಡಿ ಆಮೇಲೆ ಪ್ಲಾಂಟೇಶನ್ ಮಾಡ್ತಾ ಇದ್ದೇವೆ. ಆಮೇಲೆ ನಾವು ಅದರ ಮೇಲೆ ಮಲ್ಚಿಂಗಿಗೆ ಗ್ರಾಸ್, ಒಣಗಿದ ಹುಲ್ಲನ್ನು ಉಪಯೋಗಿಸ್ತಾ ಇದ್ದೇವೆ. ಆಮೇಲೆ ಸ್ಪ್ರಿಂಕ್ಲರ್ ಸಿಸ್ಟಮ್ ಅಲ್ಲಿ ನೀರು ಕೊಡ್ತಾ ಇದ್ದೇವೆ. ಇಷ್ಟೇ ಮಾಡೋದಲ್ಲದೆ ಅದು 3 ವರ್ಷ ಮಾತ್ರ ನೀರು ಕೊಡ್ತಾರೆ. ಆಮೇಲೆ ಯಾವ ನೀರು ಕೊಡಬೇಕು ಅಂತಿಲ್ಲ, ಅದು ಆಟೋಮೆಟಿಕ್ ಆಗಿ ಅಲ್ಲಿ ಒಳ್ಳೆ ಬೆಳೆಯುವಂತ ಕಾಡಾಗ್ತದೆ, ಚೆನ್ನಾಗಿ ಬೆಳೆಯುತ್ತೆ. 3 ವರ್ಷದ ನಂತರ natural self sustainable forest.
So ದುಬೈನಲ್ಲಿ ಇದೇ ಕಾನ್ಸೆಪ್ಟ್ ಇಂಪ್ಲಿಮೆಂಟ್ ಆಗ್ಬೋದು?
ಎಸ್, ದುಬೈಯಲ್ಲಿ ಇದೇ ಕಾನ್ಸೆಪ್ಟ್ ಇಂಪ್ಲಿಮೆಂಟ್ ಆಗ್ತದೆ. ದುಬೈಗೆ ಇಲ್ಲಿಂದಲೇ ಬಯೋ ಮೆಟೀರಿಯಲ್ಸ್ ಹೋಗ್ತದೆ, ದುಬೈಗೆ ಇಲ್ಲಿಂದಲೇ ಭಾರತದಿಂದಲೇ ಗೋಮೂತ್ರ ಹೋಗ್ತದೆ, ದುಬೈಗೆ ಭಾರತದಿಂದಲೇ ಗಿಡಗಳು ಹೋಗ್ತವೆ.